ಬೆಂಗಳೂರಿಗರೇ ಹುಷಾರ್ ಹುಷಾರ್ ಹುಷಾರ್. ನಗರದಲ್ಲಿ ಬಾಯ್ ತೆರೆದು ಕುಳಿತುಕೊಂಡಿದೆ ರಸ್ತೆಯ ಗುಂಡಿಗಳು. ನಿರಂತರ ಮಳೆಯಿಂದಾಗಿ ಹೆಚ್ಚಾಗ್ತಾ ಇದೆ ರಸ್ತೆಯ ಗುಂಡಿಗಳು. ಮಳೆಯಿಂದ ಎಲ್ಲೆಡೆ ನೋಡಿದ್ರು ಕೂಡ ಗುಂಡಿಗಳು, ಯಾವ ರಸ್ತೆ ನೋಡಿದ್ರು. ಸದ್ಯ ಪಾಲಿಕೆ ಮಳೆಯಿಂದ ಗುಂಡಿಯನ್ನ ಮುಚ್ಚೋ ಕಾರ್ಯಕ್ಕೆ ಬ್ರೇಕ್ ಹಾಕಿದೆ. ರಸ್ತೆ ಗುಂಡಿ ಮುಚ್ಚೋ ವಿಚಾರದಲ್ಲಿ ಬಿಬಿಎಂಪಿ ಮತ್ತೆ ಸುಳ್ಳು ಲೆಕ್ಕವನ್ನ ತೆರೆದಿಡ್ತಾ ಇದೆ. ನಗರದಲ್ಲಿ ಇರೋದು ಕೇವಲ 4324 ಗುಂಡಿಯಂತೆ. 12,721 ರಸ್ತೆ ಗುಂಡಿ ಪೈಕಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿರೋದು 4324 ಗುಂಡಿಯಂತೆ. ಜುಲೈ ಅಂತ್ಯದವರೆಗೂ ಬಿಬಿಎಂಪಿ 12,721 ರಸ್ತೆ ಗುಂಡಿಯನ್ನ ಮುಚ್ಚಿದೆಯಂತೆ. ಮಳೆ ಬರ್ತಿರೋದ್ರಿಂದ ಗುಂಡಿ ಮುಚ್ಚೋದಕ್ಕೆ ಸಾಧ್ಯ ಆಗ್ತಿಲ್ವಂತೆ ಬಿಬಿಎಂಪಿಗೆ. ಇನ್ನು ಅಸಹಾಯಕತೆಯನ್ನ ತೋಡ್ಕೊಂಡಿರುವಂತ ಬಿಬಿಎಂಪಿ ಆಫೀಸರ್ಸ್ಗಳು ಮಳೆ ಬರ್ತಿದೆಯಂತೆ, ಆಗಲ್ಲಂತೆ, ಮಳೆ ನಿಂತ ಕೂಡಲೇ ರಸ್ತೆ ಗುಂಡಿಯನ್ನ ಮುಚ್ಚಿ ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. guarantee news ನಲ್ಲಿ ಬಿಬಿಎಂಪಿ ಗುಂಡಿ ಮುಚ್ಚಿದಂತ ಲೆಕ್ಕವನ್ನ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ಇನ್ನು ಯಲಹಂಕ, ಮಹದೇವಪುರ, ಬೊಮ್ಮನಹಳ್ಳಿ ಈ ವಲಯಗಳಲ್ಲಿ ಹೆಚ್ಚೆಚ್ಚು ಗುಂಡಿಗಳಿದೆ ನೋಡಿ. ವಲಯವಾರು ಗುಂಡಿ ಮಾಹಿತಿಯನ್ನ ನಾವು ನಿಮ್ಗೆ ತೋಡ್ತಾ ಇದೀವಿ ನೋಡಿ, ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅಂತ. ಇನ್ನು ಈ ವಲಯ ಒಟ್ಟು ಗುಂಡಿಗಳ ಮುಚ್ಚಿರುವಂತಹ ಮಾಹಿತಿಗಳು, ಈ ಬಾಕಿ ಇರುವಂತಹ ಗುಂಡಿಗಳು ದಕ್ಷಿಣ ವಲಯದಲ್ಲಿ ಬರೋಬ್ಬರಿಯಾಗಿ ನಾವು ಗಮನಿಸ್ತಾ ಇದೀವಲ್ಲ, ಅಲ್ಲಿ 498 ಗುಂಡಿಗಳಿದೆ. ಜೊತೆಯಲ್ಲಿ ಅಲ್ಲಿ ಮುಚ್ಚಿರುವಂತಹ ಮಾಹಿತಿಗಳು ಅಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಗಮನಿಸ್ತಾ ಇದೀವಿ ನೋಡಿ. ಅಲ್ಲಿ ವಲಯ ಗುಂಡಿಗಳು, ಈ ರಾಜರಾಜೇಶ್ವರಿ ನಗರ ನೋಡ್ತೀವಿ, ಒಟ್ಟು ಗುಂಡಿಗಳಿರೋದು 633. ತದನಂತರದಲ್ಲಿ ನಾವು ದಕ್ಷಿಣ, ಪಶ್ಚಿಮ, ಪೂರ್ವ ವಲಯನ ಗಮನಿಸ್ತಾ ಇದೀವಲ್ಲ, ಇಲ್ಲಿ ಒಟ್ಟು ಗುಂಡಿಗಳಿರೋದು ದಕ್ಷಿಣದಲ್ಲಿ 498, ಮುಚ್ಚಿರುವಂತ ಗುಂಡಿಗಳು 368, ಬಾಕಿ ಇರೋದು 27. ಪಶ್ಚಿಮ ವಲಯದಲ್ಲಿ 989 ಗುಂಡಿಗಳಿದೆ, ಮುಚ್ಚಿರುವಂತ ಮಾಹಿತಿ ಅಧಿಕಾರಿಗಳ ಬಳಿ ಇರೋದು 250, ಬಾಕಿ ಇರೋದು 416 ಗುಂಡಿಗಳು ಬಾಯಿ ತೆರೆಕೊಂಡಿದೆ. ಪೂರ್ವ ವಲಯದಲ್ಲಿ 1440 ಗುಂಡಿಗಳು, ಬರೀ ಗುಂಡಿ ರಾಶಿ, ಮುಚ್ಚಿರುವಂತಹ ಮಾಹಿತಿ ಇರೋದು 804, ಇನ್ನೂ ಬಾಕಿ ಇದೆ. 636 ಗುಂಡಿಗಳು ಹಾಗೆ ಉಳ್ಕೊಂಡಿದೆ. ಮಿಸ್ ಆದ್ರೆ ಪ್ರಾಣವೇ ಹೋಗುತ್ತೆ. ಈಗಾಗಲೇ ಅನೇಕ ಅಪಘಾತಗಳಾಗಿದೆ. ಜೊತೆಯಲ್ಲಿ ಇತರ ಭಾಗದ ನಾವು ಗಮನಿಸ್ತಾ ಇದೀವಲ್ಲ, ಈ ಯಲಹಂಕ ಪ್ರದೇಶವನ್ನ ನೋಡಿದ್ರೆ ಆ ವ್ಯಾಪ್ತಿಯಲ್ಲಿ ಒಟ್ಟು ಗುಂಡಿಗಳಿರೋದು 2830, ಮುಚ್ಚಿರುವಂತ ಮಾಹಿತಿ ಇರೋದು 1328, ಇನ್ನೂ 1132 ಗುಂಡಿಗಳ ಹಾಗೆ ಇದೆ. ಜನ ನಿತ್ಯ ಅದೇ ನರಕವನ್ನು ಅನುಭವಿಸ್ತಿದ್ದಾರೆ. ಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ 1462 ಗುಂಡಿಗಳಿದ್ರೆ ಮುಚ್ಚಿರುವಂತ ಮಾಹಿತಿ ಅಧಿಕಾರಿಗಳ ಬಳಿ 392. ಇನ್ನೂ ಕೂಡ 436 ಗುಂಡಿ ಇದೆ. ಮಹದೇವಪುರದಲ್ಲಿ ಬಹಳ ಚರ್ಚೆ ಕಾರಣ ಆಗ್ತಿರುವಂತ ಕ್ಷೇತ್ರ, ಅಲ್ಲಿ 2388 ಗುಂಡಿಗಳು ಒಟ್ಟಿರೋದು. ಮುಚ್ಚಿರುವಂತ ಮಾಹಿತಿ 1045, ಬಾಕಿ ಇದೆ 606 ಗುಂಡಿಗಳು ಇನ್ನೂ ಕೂಡ ಹಾಗೆ ಉಳ್ಕೊಂಡಿದೆ. ಸ್ವಲ್ಪ ಮಿಸ್ ಆದ್ರೂ ಕೂಡ ವಾಹನ ಸವಾರರ ಪ್ರಾಣ ಹೋಗುತ್ತೆ. ಮಳೆ ಬಂತು ಆಮೇಲೆ ಮುಚ್ಚುತ್ತೀವಿ, ಇದೆಲ್ಲ ಒಂದು ಸಮಜಾಯಿಷಿನ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ಬಿಬಿಎಂಪಿ ಅಧಿಕಾರಿಗಳು. ಈಗಾಗಲೇ ಅನೇಕ ಸಾವು ನೋವುಗಳಾಗಿದೆ ಗುಂಡಿಯಿಂದ. ರಾಜರಾಜೇಶ್ವರಿ ನಗರದತ್ತ ನಾವು ಗಮನಿಸ ಹೋದಾದ್ರೆ ಒಟ್ಟು ಗುಂಡಿಗಳು 633. ಈಗ ಮುಚ್ಚಿರುವಂತ ಮಾಹಿತಿ ಇರೋದು ಈ 484, ಬಾಕಿ ಇರೋದು 149. ಹಾಗಾದ್ರೆ ಬಾಕಿ ಇರೋದು ಯಾರಿಗೆ? ಪಾಪ ಜನನೇ ಹೋಗಿ ಮುಚ್ಚಬೇಕಂತ ಪರಿಸ್ಥಿತಿನೂ ಕೂಡ ಇದೆ. ದಾಸರಹಳ್ಳಿ ವ್ಯಾಪ್ತಿಯನ್ನು ನೋಡ್ತಾ ಇದ್ರೆ 634 ಒಟ್ಟು ಗುಂಡಿಗಳು, ಮುಚ್ಚಿರುವಂತದ್ದು 132, ಇನ್ನೂ ಕೂಡ 502 ಗುಂಡಿಗಳು ಹಾಗೇ ಉಳ್ಕೊಂಡಿದೆ. ಅಲ್ಲಿ ರಸ್ತೆಯಲ್ಲಿ ಗುಂಡಿನೇ ಕಾಣಿಸುತ್ತೆ. ರಸ್ತೆ ಅಭಿವೃದ್ಧಿ ವಿಚಾರವಾಗಿ ಈಗ ಈ 1847 ಗುಂಡಿಗಳಿದ್ರೆ ಮುಚ್ಚಿರುವಂತ ಮಾಹಿತಿ 1427, ಬಾಕಿ ಇದೆ 420. ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಈ ಗುಂಡಿಗಳು 12,721, ಮುಚ್ಚಿರುವಂತ ಮಾಹಿತಿ ಇರೋದು 6,230, ಬಾಕಿ ಉಳ್ಕೊಂಡಿರೋದು. ಬಾಯಿ ತೆರುಕೊಂಡು ಯಾರು ಹೆಚ್ಚು ಕಡಿಮೆ ಆಗಿ ನೋಡ್ಕೊಳ್ದೆ ಎಲ್ಲಾದ್ರೂ ಇಟ್ರು ಅಂತಂದ್ರೆ ಅದು ರಸ್ತೆನಾ ಅಥವಾ ಚಂದ್ರ ಲೋಕನ ಗೊತ್ತಾಗಲ್ಲ, ಅಂತಂತ ರಸ್ತೆಗಳಿದೆ. ಅದರಲ್ಲಿ ಬಾಕಿ ಇರುವಂತ ಗುಂಡಿಗಳ ಸಂಖ್ಯೆ ರಸ್ತೆ ಮೇಲಿರೋದು 4324. ಒಂದೊಂದು ಗುಂಡಿ ಕೂಡ ಜೀವವನ್ನೇ ತೆಗೆಯಬಲ್ಲದು. ಒಟ್ಟಿನಲ್ಲಿ ಅಧಿಕಾರಿಗಳು ಇನ್ನಾದ್ರೂ ಗಮನ ಹರಿಸಿ ನೋಡಿ, ಯಾಕಿಷ್ಟೊಂದು ದಿವ್ಯ ನಿರ್ಲಕ್ಷ್ಯಗಳು ಯಾಕೆ? ಹೌದು, ಮಳೆ ಬರುತ್ತೆ, ರಸ್ತೆ ಹಿಂಗಿಂಗ್ ಆಗುತ್ತೆ ಅನ್ನೋದು ಗುಟ್ಟು, ಆದ್ರೂ ಕೂಡ ಮುಂಚಿತವಾಗಿ ಏನ್ ವ್ಯವಸ್ಥೆ ಮಾಡಬೇಕು? guarantee news ಕೂಡ ಮಳೆಗೂ ಮುಂಚೆನೆ ಬೆಂಗಳೂರಿನ ಎಲ್ಲ ರಸ್ತೆಗೂ ಹೋಗಿ ಅಲ್ಲಿನ ರಿಯಾಲಿಟಿ ಚೆಕ್ ಅನ್ನ ಮಾಡಿತ್ತು. ಆ ಸಂದರ್ಭದಲ್ಲೂ ಕೂಡ ಯಾವ್ಯಾವ ವ್ಯಾಪ್ತಿಗೆ ಯಾವ್ಯಾವ ಜನಪ್ರತಿನಿಧಿಗಳು ಬರ್ತಾರೆ ಅವರನ್ನ ಬಡಿದೆಬ್ಬಿಸುವಂತ ಮತ್ತು ಅವರ ಗಮನಕ್ಕೆ ತರುವಂತ ಕೆಲಸ guarantee news ಮಾಡಿತ್ತು. ನೋಡಿ, ಈಗ ಮಳೆ ಬಂತು, ಅವಸ್ಥೆ ಇನ್ನೂ ಹಾಗೇ ಉಳಿದಿದೆ.